Friends, welcome to my channel. Friends, ಇದು ನಾವು ಒಂದೆಲಗ ಸೊಪ್ಪಿನ ಚಟ್ನಿ ಮಾಡೋಣ. ಈಗ ನಾವು ನೋಡಿ, ನಮ್ಮದೇ ಗಿಡ ಇದೆ ಗಾರ್ಡನಲ್ಲಿ, ಹಾಗಾಗಿ ನಾವು ಅಲ್ಲೇ ಕಿತ್ಕೊಳ್ಳೋಣ. ಇದು ತುಂಬ ಒಳ್ಳೆಯದು. ಒಂದೆಲಗ ಸೇವನೆ ನಮ್ಮ ಬಾಡಿಗೆ ತುಂಬ ತಂಪು, ಮತ್ತು ಮನಸ್ಸಿಗೂ ತಂಪು, ದೇಹಕ್ಕೂ ತಂಪು. ಅಲ್ಲದೆ ಸ್ಮರಣ ಶಕ್ತಿ, ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ ಇದು. ಮತ್ತು ಇದನ್ನು ನಿತ್ಯ ತಿಂದರೆ, ನಾವು ದಿನ ಒಂದೊಂದು ಎರಡು ಎಲೆ ತಿಂದರೆ ಬುದ್ಧಿ ಚುರುಕಾಗುತ್ತದೆ ಅಂತ ಹೇಳ್ತಾರೆ. ಮಕ್ಕಳಿಗೆ ಬೆಳಗ್ಗೆ ಥರ ಒಂದೆರಡು ಎಲೆಗಳನ್ನು ತಿನ್ನಲು ಕೊಟ್ಟರೆ, ಮಗು ತಿನ್ನೋದಕ್ಕೆ ಕೊಟ್ಟರೆ ಅದಕ್ಕೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ದಿನಕ್ಕೆ 4ರಿಂದ 5 ಎಲೆ ಸೇವಿಸೋದ್ರಿಂದ ಮಾತಿನ ಉಗ್ಗುವಿಕೆ ಇಲ್ಲವಾಗುತ್ತದೆ. ಮಕ್ಕಳು ತೊದಲು ನುಡಿ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ತುಂಬ ಹೆಲ್ತಿ ಕೂಡ. ಇದು ನಮ್ಮ ಗಾರ್ಡನಲ್ಲಿ ಇರೋದ್ರಿಂದ ನಾನು ಅದನ್ನು ಹಾಕಿದ್ದೀನಿ ನೋಡಿ. ಇದನ್ನು ಒಂದೊಂದಾಗಿ ಬಿಡಿಸ್ಕೊಳ್ಳೋಣ ಇವಾಗ ಗಿಡನ. ಎಷ್ಟು ಒಳ್ಳೆಯದು ಅಂತಂದರೆ ತುಂಬ ಖುಷಿಯಾಗುತ್ತೆ ತಿನ್ನೋದಕ್ಕೆ ಇದನ್ನು. ಇದರಲ್ಲಿ ಇದು ಪಾರಮ್ ಎಲೆ, ಇದು ಅದು ನಾಟಿದ್ದು ಕೂಡ ಬರುತ್ತೆ. ಈಗ ನನಗೆ ಬೇಕಾದ ಪದಾರ್ಥಗಳು ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ನೋಡಿ, ಒಂದೆಲಗ ಸೊಪ್ಪನ್ನ ತೊಳೆದು ಇಟ್ಟಿದ್ದೀನಿ. ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಕರಿಬೇವು ಸೊಪ್ಪು ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸಾಲ್ಟು, ಜೀರಿಗೆ ಎಲ್ಲ, ಸಾಸಿವೆ ಮತ್ತು ಕೊತ್ತಂಬರಿ ಸೊಪ್ಪು, ಆಯಲ್ಲು, ಕಡಲೆಬೇಳೆ ಅಂತ ತೊಗೊಂಡಿದ್ದೀನಿ. ಜೀರಿಗೆ ಎಲ್ಲನೂ ತೊಗೊಂಡಿದ್ದೀನಿ ನೋಡಿ. ಇನ್ನೊಂದು ಸಲ ಏನೇನು ಪದಾರ್ಥ ಅಂತ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ತೊಗೊಂಡಿದ್ದೀನಿ. ಇದು ತುಂಬ ಒಳ್ಳೆಯದು. ಇದನ್ನು ಬ್ರಾಹ್ಮಿ ಎಲೆ ಅಂತಲೂ ಕೂಡ ಕರೀತಾರೆ. ಇದನ್ನು ಸಂಸ್ಕೃತದಲ್ಲಿ ಇದನ್ನು ಮಂಡುಕ ಪ್ರಾಣಿ ಅಂತಲೂ, ಮಂಡುಕ ಪರ್ಣಿ ಅಂತಲೂ ಕೂಡ ಕರೀತಾರೆ. ಈಗ ನಾನು ಒಂದು ಬಾಣಲಿಗೆ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನ್ ಹಾಕಿ ಈ ಎಲೆ ಹಾಕಿ ಬಾಡಿಸ್ಕೊಳ್ಳೋಣ. ಇದನ್ನು ಆಯಲ್ಲು ಕೂಡ ಮಾಡ್ತಾರೆ ಕೂದಲಿಗೆ, ಕೂದಲು ತುಂಬ ದಟ್ಟವಾಗಿ ಬೆಳೀಲಿ ಅಂತವ. ಹಾಗಾಗಿ ಇದನ್ನು ತುಂಬ ಒಳ್ಳೆಯದಿದು. ಕೆಮ್ಮು, ಉಸಿರಾಟ ತೊಂದರೆ ಇರುವವರು ಕೂಡ ಇದರ ರಸವನ್ನು ಜೇನುತುಪ್ಪದಲ್ಲಿ ಸೇವಿಸ್ತಾರೆ. ಒಂದೆಲಗ ಸೊಪ್ಪಿನ ಇದು ದೇಹಕ್ಕೆ ತುಂಬ ತಂಪು ಮತ್ತು ನೆನಪಿನ ಶಕ್ತಿನೂ ಕೂಡ ಮಕ್ಕಳಿಗೆ ಹೆಚ್ಚಿಸುತ್ತೆ ಮತ್ತು ಬುದ್ಧಿ ಚುರುಕಾಗುತ್ತೆ. ಪ್ರತಿದಿನ ಖಾಲಿ ಹೊಟ್ಟೆಗೆ ಒಂದು 4ರಿಂದ 5 ಎಲೆ ತಿಂದರೆ ಮಾತಿನಲ್ಲಿ ತೊದಲು ಬರುತ್ತಲ್ಲ, ಅದು ನಿಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಕೂಡ ಮಕ್ಕಳಿಗೆಲ್ಲ ಇದ್ರ ಬಗ್ಗೆ ಮಾಡಿ ತಿಂಡಿ ಮಾಡಿ ಕೊಡಿ. ಚಟ್ನಿ, ಸಾಂಬಾರು ಏನಾದ್ರು ಮಾಡ್ಬೋದು. ಈಗ ನಾನು ಪಲ್ಯನೂ ಕೂಡ ಮಾಡ್ಬೋದು. ಇವಾಗ ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ ನೋಡಿ. ಈಗ ನಾನು ಅದಕ್ಕೆ ನೋಡಿ ತೆಂಗಿನಕಾಯಿ, ಕಡಲೆ ಸ್ವಲ್ಪ ಕಟ್ ಮಾಡಿ ಈರುಳ್ಳಿನ ತೊಗೊಂಡಿದ್ದೀನಿ ಚಟ್ನಿಗೆ. ಈಗ ನಾನು ಫಸ್ಟು ಅದು ಇನ್ನೊಂದು ಸಲ ನೋಡಿ, ಈಗ ನಾನು ಅದಕ್ಕೆ ಚಟ್ನಿಗೆ ಒಂದು 4 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿನ ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಟೊಮೆಟೊ ಇಲ್ಲ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಇದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ಹುರ್ಗಡ್ಲೆ. ಈಗ ನಾನು ಜಾರಿಗೆ ತೆಂಗಿನಕಾಯಿ ಮತ್ತು ಕಡಲೆ ಹಾಕತ್ತಾ ಇದ್ದೀನಿ. ಅದ್ರ ಜೊತೆಗೆ 4 ಮೆಣಸಿನ್ಕಾಯಿ ಹುರಿದಿಟ್ಟಿರೋದು, ಸ್ವಲ್ಪ ಒಂದು ಹೆಬ್ಬೆರಳು, ಸಣ್ಣ ಹೆಬ್ಬೆರಳು ಗಾತ್ರದ್ದು ಚಿಕ್ಕದು ಒಂದು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಜೀರಿಗೆ ಸೇರಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ. ದೋಸೆ, ಇಡ್ಲಿ, ಚಪಾತಿ, ಪೂರಿ ಇದ್ರ ಜೊತೆಗೆಲ್ಲ ತುಂಬ ಚೆನ್ನಾಗಿದೆ. ನಾವು ರೈಸ್ಗೂ ಕಲಿಸ್ಕೊಂಡು ತಿನ್ಬೋದು. ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ನಾವು ಫ್ರೈ ಮಾಡಿ ಇಟ್ಟಿದ್ದಲ್ಲ ಒಂದೆಲಗ ಸೊಪ್ಪು, ಅದನ್ನು ಕೂಡ ಸೇರಿಸ್ಕೊಂಡು ಸಾಲ್ಟೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ಹೆಚ್ಚು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಎಲ್ಲಿ ಇದನ್ನು ಈ ಗಿಡ ಎಲ್ಲಿ ಬೆಳೀತದೆ ಅಂದರೆ ನೀರು ಎಲ್ಲಿ ಹಸಿರುತ್ತೆ ಅಲ್ಲಿ ಬೆಳೀತದೆ. ಅದಕ್ಕೆ ಚಟ್ನಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ, ಸಾಸಿವೆ ಹಾಕ್ಕೊಂಡು ಇವಾಗ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ. ಇದು ನೀರಿರೋ ಪ್ರದೇಶದಲ್ಲಿ ಬೆಳೆಯುತ್ತದೆ. ಮತ್ತು ಇದು ಜೋಗು ಪ್ರದೇಶದಲ್ಲಿ ಅಡಿಕೆ ತೋಟಗಳು ಹೇರಳವಾಗಿ ಬೆಳೆಯುತ್ತದೆ. ಕಾಂಡವು ನೆಲದ ಮೇಲೆ ಬಳ್ಳಿಯಂತೆ ಹರಡಿಕೊಂಡಿರುತ್ತೆ. 3ರಿಂದ 4 ಅಂಗುಲ ಎತ್ತರಕ್ಕೆ ಬೆಳೆಯುತ್ತದೆ ಇದು. ಮತ್ತು ಹಸಿರು ಬಣ್ಣದಿಂದ ಕೂಡಿ ದಟ್ಟ ಹಸಿರು ಬಣ್ಣದಿಂದ ಇರುತ್ತೆ ಇದು ಎಲೆ. ಇದನ್ನು ಬ್ರಾಹ್ಮಿ ಎಲೆ ಅಂತಲೂ ಕೂಡ ಕರೀತಾರೆ. ಸಂಸ್ಕೃತದಲ್ಲಿ ಇದನ್ನು ಮಂಡುಕಾಪರ್ಣಿ ಅಂತಲೂ ಕರೀತಾರೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಇದೆಲ್ಲನೂ ಚಟ್ನಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಚಟ್ನಿಗೆ ಹಾಕ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಗ್ರೀನ್ ಕಲರು. ನೋಡಿ, ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಇದು ಕೆಮ್ಮು, ಉಸಿರಾಟಕ್ಕೆ ತೊಂದರೆ ಇರುವವರು ಕೂಡ ಇದನ್ನು ರಸನ ಜೇನುತುಪ್ಪದಲ್ಲಿ ಕುಡಿತಾರೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ಎಲ್ಲರೇ ಸೊಪ್ಪು ಬಂದರೆ ನಾಟಿ ಇದು ಸಿಕ್ಕರೆ ಇನ್ನೂ ಒಳ್ಳೆಯದು. ಇದು ಹೈಬ್ರಿಡ್, ಇದು ಫಾರಮ್ ಅಂತಾರಲ್ಲ ಅದರದ್ದು. ಇವಾಗ ನಾನು ಇದಕ್ಕೆ ಇವತ್ತು ಇಡ್ಲಿ ಮಾಡಿದೆ, ಅದಕ್ಕೆ ಕಾಂಬಿನೇಷನ್ನಾಗಿ ಮಾಡಿದ್ದೀನಿ. ಈಗ ಒಂದು ತಟ್ಟೆಗೆ ಎಲ್ಲನೂ ಪ್ಲೇಟ್ಗೆ ಇಡ್ಲಿ ಹಾಕಿಟ್ಟು ಇದಕ್ಕೆ ಹಸಿದು ಈರುಳ್ಳಿ ಕಟ್ ಮಾಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ತಕ್ಷಣ ಅಲ್ಲೇ ನಾವು ಮಿಕ್ಸ್ ಮಾಡಿಕೊಂಡು ಹಾಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ, ಸೂಪರಾಗಿರ್ತದೆ. ಚಟ್ನಿಗೂ ಕೂಡ ತೆಂಗಿನಕಾಯಿ ಚಟ್ನಿಗೂ ಈ ರೀತಿ ಹಸಿ ಇದು ನಾವು ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕೊಂಡು ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ವಾವ್, ಸೂಪರಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೊತೀನಿ. ಮಕ್ಕಳಿಗೆ ನೆನಪಿನ ಶಕ್ತಿಗೆ ಮತ್ತು ಹೆಣ್ಮಕ್ಳು ಕೂದಲು ಉದುರೋದು ಇದು ಉದುರುತ್ತಲ್ಲ, ಅದಕ್ಕೆಲ್ಲ ಒಳ್ಳೆಯದು. ಇದರಲ್ಲಿ ಆಯಿಲ್ ಕೂಡ ಮಾಡ್ತಾರೆ, ತಲೆ ಹೇರ್ ಆಯಿಲ್ ಮಾಡ್ತಾರೆ. ಹಾಗಾಗಿ ಒಳ್ಳೆಯದು ಪದಾರ್ಥ ಎಲ್ಲಿ ಇದ್ದರೂ ಕೂಡ ಬಿಡಬೇಡಿ ಇಂಥವೆಲ್ಲನೂ. ಸಿಕ್ಕಿದಾಗ ಇದನ್ನು ಈ ರೀತಿ ಮಾಡ್ಕೊಂಡು ತಿನ್ನಿ ನೀವು. ನಾನು ಹಿಂದೆನೂ ಕೂಡ ಈ ಚಟ್ನಿ ಮಾಡಿಟ್ಟಿದ್ದೆ, ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ, ಈಗಲೂ ಕೂಡ ಮಾಡ್ತಾಯಿದ್ದೀನಿ. ಇದೇ ರೀತಿ ನೀವು ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಬೇಕು. ಇವಾಗ ನೋಡಿ, ವಾವ್, ಸೂಪರಾಗಿದೆ, ಬಾಯಲ್ಲಿ ನೀರೇ ಬರ್ತಿದೆ ಹಾಗೆ. ನೋಡಿ ಎಷ್ಟು ಚೆನ್ನಾಗಿ. ಈಗ ನಾವು ಇಡ್ಲಿ ಮಾಡಿದ್ವಲ್ಲ, ಅದಕ್ಕೆ ನೋಡೋಣ ಕಾಂಬಿನೇಷನ್ ಹೇಗಿದೆ ಅಂತ. ವಾವ್, ಬಾಯಲ್ಲಿ ನೀರೇ ಬರ್ತಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ. Thank you friends, thank you very much.